ಇನ್ನು ಮಂಗಳೂರು ನಗರದ ಹೊರವಲಯದ ಅಡ್ಯಾರುವಿನ ಶ್ರೀ ವೀರಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಇಂದು ಅತ್ಯಂತ ಸಂಭ್ರಮದಿಂದ ಅಡ್ಯಾರು ಶ್ರೀ ವೀರಾಂಜನೇಯ ಸ್ವಾಮಿಯ ಪ್ರತಿಷ್ಠಾ ಅಷ್ಟಬಂಧ ಬ್ರಹ್ಮ ಕಲೋತ್ಸವದ ಕಾರ್ಯಕ್ರಮ ನಡೆಯಿತು. ಇಂದು ಬೆಳಗ್ಗೆ ಹನುಮ ಜಯಂತಿ, ಕಲಶ ಪ್ರಧಾನ ಹೋಮ, ಕಲಶ ಪೂಜೆ ನಡೆದವು. ಜೊತೆಗೆ ಕಲಶಾಭಿಷೇಕ ಪ್ರಾರಂಭವಾಯಿತು. 10:15ಕ್ಕೆ ಒದಗುವಂತಹ ವೃಷರ ಲಗ್ನ ಸುಮುಹೂರ್ತದಲ್ಲಿ ಶ್ರೀದೇವರಿಗೆ ಬ್ರಹ್ಮ ಕಲಶ ಅಭಿಷೇಕ, ಪ್ರಸನ್ನ ಪೂಜೆ, ಸಾಮೂಹಿಕ ಪ್ರಾರ್ಥನೆ, ಅಲಂಕಾರ ಪೂಜೆ, ಮಹಾಪೂಜೆ, ಪಲ್ಲ ಪೂಜೆ, ಪ್ರಸಾದ ವಿತರಣೆ, ಮಹಾ ಅನ್ನ ಸಂತರ್ಪಣೆ ನಡೆಯಿತು. ಇನ್ನು ಸಂಜೆ ಮಹಾಚಕ್ರಬ್ಜ ಮಂಡಲ ಪೂಜೆ, ವಿಷ್ಣು ಸಹಸ್ರನಾಮಾರ್ಚನೆ, ಶ್ರೀದೇವರಿಗೆ ರಂಗಪೂಜೆ, ಸಾಮೂಹಿಕ ಪ್ರಾರ್ಥನೆ, ಪ್ರಸಾದ ವಿತರಣೆ ನಡೆಯಿತು. ಇದೇ ವೇಳೆ ಸಾವಿರಾರು ಮಂದಿ ಭಕ್ತಾದಿಗಳು ಶ್ರೀ ಕ್ಷೇತ್ರಕ್ಕೆ ಭೇಟಿ ನೀಡಿ ಪ್ರಾರ್ಥಿಸಿ ಪ್ರಸಾದವನ್ನು ಸ್ವೀಕರಿಸಿದರು. ಆದಿತ್ಯವಾರ ಧಾರ್ಮಿಕ ಕಾರ್ಯಕ್ರಮ ಸಮಾಪನಗೊಳ್ಳಲಿದೆ.
ವೀರಾಂಜನೇಯ ದೇವಸ್ಥಾನದ ಬ್ರಹ್ಮಕಲಶೋತ್ಸವದ ಈ ಸುಸಂದರ್ಭದಲ್ಲಿ ನಾವು ಬ್ರಹ್ಮಕಲಶೋತ್ಸವದ ಆ ವೀರಾಂಜನೇಯ ದೇವಸ್ಥಾನದ ಮುಂಭಾಗದಲ್ಲಿದ್ದೇವೆ. ನಿಜವಾಗಿಯೂ ಅಡ್ಯಾರು ಗ್ರಾಮ ಎಂಬುದು ಪುನೀತವಾಗಿದೆ. ಯಾಕೆಂತ ಹೇಳಿದರೆ ಅಡ್ಯಾರಿನಲ್ಲಿ ಒಂದೇ ತಿಂಗಳಲ್ಲಿ 2 ಬ್ರಹ್ಮಕಲಶೋತ್ಸವವನ್ನು ನಾವು ಆಚರಿಸುವಂಥ ಈ ಸುಸಂದರ್ಭ.
ನಾವು ಅಡ್ಯಾರು ಶ್ರೀ ವೀರಾಂಜನೇಯ ಸ್ವಾಮಿಯ ಬ್ರಹ್ಮಕಲಶೋತ್ಸವದ ಸಡಗರದ ಸಂಭ್ರಮದಲ್ಲಿದ್ದೇವೆ. ಸುಮಾರು 51 ವರ್ಷದ ಹಿಂದೆ ವ್ಯಾಯಾಮ ಶಾಲೆಯಾಗಿ ಪ್ರಾರಂಭವಾಗಿ ಬಳಿಕ ಭಜನಾ ಮಂದಿರವಾಗಿ ಈಗ 2 ವರ್ಷದ ಹಿಂದೆ ಇದೊಂದು ದೇವಸ್ಥಾನವಾಗಿ ಮಾರ್ಪಾಡು ಮಾಡಬೇಕು ಅನ್ನೋ ಒಂದು ಸಂಕಲ್ಪದಂತೆ ಇಲ್ಲಿ ಸುಮಾರು 2800 ಕಿಲೋಮೀಟರ್ ದೂರದ ರಾಜಸ್ಥಾನದಿಂದ ಪಿಂಕ್ ಮಾರ್ಬಲ್ ಸ್ಟೋನ್ ಅನ್ನು ತರಿಸಿ ಇಲ್ಲಿ ಒಂದು ಭವ್ಯವಾದ ಶ್ರೀ.